ಹಣಕಾಸಿನ ವಿಷಯಕ್ಕಾಗಿ ವ್ಯಕ್ತಿಯನ್ನ ಅಪಹರಿಸಿ ಆತನ ಹತ್ಯೆಗೆ ಸಂಚು ಮಾಡಿದ್ದ ಎಂಟು ಜನರ ಖತರ್ನಾಕ್ ತಂಡವನ್ನ ಪೊಲೀಸರು ಅಂತೂ ಹೆಡೆಮುರಿ ಕಟ್ಟಿದ್ದು, ಏನೋ ಮಾಡಲು ಹೋಗಿ ಮತ್ತೇನೋ ಮಾಡಿಕೊಂಡ ಸ್ಥಿತಿ ಬಂಧಿತರದ್ದಾಗಿದೆ. ಹಾಗಿದ್ದಲ್ಲಿ ಪೊಲೀಸರು ಹೆಣೆದ ಜೇಡರ ಬಲೆಗೆ ಸಿಲುಕಿಕೊಂಡವರು ಯಾರು? ಕತೆಯಾದರೂ ಏನು? ತಿಳಿಯೋಣ ಬನ್ನಿ.
ಪ್ರಿಯ ವೀಕ್ಷಕರೇ, ಯಲ್ಲಾಪುರ ಎಂದರೆ ನಮ್ಮ ಕಣ್ಣೆದುರಿಗೆ ಬರುವುದು ಸುಂದರ ಪರಿಸರ, ಮನಮೋಹಕ ಜಲಪಾತಗಳು. ಆದರೆ ಇಂಥ ಸೊಬಗಿನ ನೆಲದಲ್ಲಿ ಆಗಾಗ ರಕ್ತ ಚೆಲ್ಲುವ ಘಟನೆಗಳು, ದರೋಡೆಗಳು, ವಂಚನೆಗಳಿಗೇನೂ ಕಡಿಮೆ ಇಲ್ಲ. ಇಂತಹುದೇ ಒಂದು ಘಟನೆಗೆ ಇಲ್ಲಿದೆ ನೋಡಿ ಒಂದು ತಾಜಾ ಉದಾಹರಣೆ. ಇಲ್ಲಿ ನೋಡ್ಕೊಂಡು ಬಿಡಿ, ಮುಸುಕಿ ಹಾಕಿಕೊಂಡು ಕುಳಿತಿದ್ದಾರಲ್ಲ, ಇವರೇನು ಸಭ್ಯ ವ್ಯಕ್ತಿಗಳು ಅಂತ ತಿಳ್ಕೋಬೇಡಿ. ಜನರನ್ನು ನಂಬಿಸಿ ಅವರನ್ನು ದರೋಡೆ ಮಾಡುವ ಒಂದು ಖತರ್ನಾಕ್ ಗ್ಯಾಂಗ್. ಈ ಎಂಟು ಜನ ಆರೋಪಿಗಳು ಇದೀಗ ಅಂಧರಾಗಿದ್ದಾರೆ. ಆದರೆ ಏನೋ ಮಾಡಲು ಹೋಗಿ ಮತ್ತೇನೋ ಆದವರಂತೆ ಹಾಕಿದ್ದ ಭಾರಿ ಸ್ಕೆಚ್ ಈಗ ಮಿಸ್ ಮಾಡಿಕೊಂಡಿದ್ದಾರೆ. ಯಲ್ಲಾಪುರ ಪೊಲೀಸ್ ಠಾಣೆಯ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ಯಲ್ಲಾಪುರದ ರಿಯಲ್ ಎಸ್ಟೇಟ್ ಉದ್ಯಮಿಯೋರ್ವರನ್ನು ಅಪಹರಣ ಮಾಡಿ ಹತ್ಯೆ ಮಾಡಲು ಸಂಚು ಹೂಡಿ ಪೊಲೀಸರ ಇಕ್ಕಳಕ್ಕೆ ಸಿಲುಕಿಕೊಂಡಿದ್ದಾರೆ. ಘಟನೆ ಹಿಂದಿನ ಕತೆ ಹೇಳ್ತೀವಿ ಕೇಳಿ. ಇದೇ ಫೆಬ್ರವರಿ ಹನ್ನೆರಡನೇ ತಾರೀಕು ಸಬಗೇರಿಯ ಸುರೇಶ್ ಗಣಪತಿ ರೇವಣ್ಕಾರ್ ಒಂದು ದೂರನ್ನು ಯಲ್ಲಾಪುರ ಪೊಲೀಸ್ ಠಾಣೆಗೆ ನೀಡ್ತಾರೆ. ಅದರಲ್ಲಿ ಫೆಬ್ರವರಿ ಹನ್ನೊಂದನೇ ತಾರೀಕು ರಾತ್ರಿ ನಮ್ಮ ಮನೆ ಬಳಿ ಯಾರೋ ಏಳೆಂಟು ಜನರು ಬಂದು ಮನೆ ಒಳಗೆ ನುಗ್ಗಿ ನನಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಸುಮಾರು ಹತ್ತು ಸಾವಿರ ಹಣವನ್ನು ಹಾಗೂ ಸ್ಯಾಮ್ಸಂಗ್ ಮೊಬೈಲನ್ನು ಬಲವಂತವಾಗಿ ಕಿತ್ತುಕೊಂಡರಲ್ಲದೆ ನನ್ನನ್ನು ಅಪಹರಣ ಮಾಡುವ ಉದ್ದೇಶ ಹೊಂದಿದ್ರು. ಆದರೆ ನಾನು ಗಟ್ಟಿಯಾಗಿ ಕೂಗಿಕೊಂಡಿದ್ದರಿಂದ ನನ್ನ ಹಣ ಹಾಗೂ ಮೊಬೈಲನ್ನು ದರೋಡೆ ಮಾಡಿಕೊಂಡು ನಾಪತ್ತೆಯಾಗಿದ್ದಾರೆ ಎಂದು ತಮ್ಮ ದೂರಿನಲ್ಲಿ ಹೇಳ್ತಾರೆ. ಪೊಲೀಸರು ಸಹ ಅಷ್ಟೇ ವೇಗವಾಗಿ ಪ್ರಕರಣದ ತನಿಖೆಗೆ ಒಂದು ವಿಶೇಷ ತಂಡವನ್ನು ರಚಿಸಿ ಆರೋಪಿಗಳ ಬಂಧನಕ್ಕೆ ಬಲೆ ಬೀಸ್ತಾರೆ. ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಪ್ರಕರಣದಲ್ಲಿ ಪಾಲ್ಗೊಂಡ ಎಂಟು ಜನರನ್ನು ಕಬ್ಬಿಣದ ಕಂಬಿಯ ಹಿಂದೆ ಕಳಿಸಿದ್ದಾರೆ. ಖತರ್ನಾಕ್ ಕಳ್ಳರ ತಂಡ ಕೊನೆಗೂ ಪೊಲೀಸರಿಗೆ ಅತಿಥಿಯಾಗಿದೆ.
ಇನ್ನು ಬಂಧಿತರಾದವರು ಯಾರ ಅಂತ ನೋಡೋದಾದ್ರೆ, ಓರ್ವ ಯಲ್ಲಾಪುರ ತಾಲೂಕಿನ ನಂದೊಳ್ಳಿಯ ಎಂ ಜಿ ಭಟ್ ಅಲಿಯಾಸ್ ಮಹಾಬಲೇಶ್ವರ್ ಗಣಪತಿ ಭಟ್, ಹಳಿಯಾಳದ ವಿನೋದ್ ರಾಮಚಂದ್ರ ಕಾಮತ್, ಖಾನಾಪುರದ ಗೋವಿಂದ್ ಶಾಂತಾರಾಮ್ ಸುತಾರ್, ಖಾನಾಪುರದ ನಾಮದೇವ ಶಿವಾಜಿ ಹಲ್ಗೇಕರ್, ಸುಶಾಂತ್ ಅಶೋಕ್ ಖಾನಾಪುರಿ, ಶ್ರೀಧರ್ ಸುರೇಶ್ ಉಪ್ಪರಿ, ರಾಘವೇಂದ್ರ ಅಶೋಕ್ ಸಿನ್ನೂರ್, ಮಂಜುನಾಥ್ ಗಂಗಾರಾಮ್ ದಂಡ್ಕಲ್. ಇನ್ನು ಈ ಪ್ರಕರಣದ ಸೂತ್ರಧಾರಿ ಅಲ್ಲ ಪಾತ್ರಧಾರಿ ಯಾರು ಅಂತೀರಾ? ಇದರಲ್ಲಿ ಪ್ರಮುಖ ಪಾತ್ರಧಾರಿ ಎಂದ್ರೆ ನಂದೊಳ್ಳಿಯ ಎಂ ಜಿ ಭಟ್ಟ. ಈತ ದೂರು ನೀಡಿದ ಸುರೇಶ್ ರೇವಣ್ಕರ್ ಬಳಿ ಜಮೀನಿನ ವಿಷಯವಾಗಿ ಹಣಕಾಸು ವ್ಯವಹಾರ ಮಾಡಿದ್ದ. ಸುರೇಶ ಓರ್ವ ರಿಯಲ್ ಎಸ್ಟೇಟ್ ಉದ್ಯಮಿ. ಜಾಗ ಖರೀದಿ ಮಾಡೋದು, ಮತ್ತೊಬ್ಬರಿಗೆ ಆ ಜಾಗವನ್ನ ಮಾರೋ ವ್ಯವಹಾರ ಮಾಡ್ತಿದ್ದ. ಅದೇ ಪ್ರಕಾರ ನಂದೊಳ್ಳಿಯ ಎಂ ಜಿ ಭಟ್ ಇಂತಹದೇ ಒಂದು ವ್ಯವಹಾರವನ್ನು ಮಾಡಿಕೊಂಡು ಹಣ ನೀಡಲು ವಿಳಂಬ ಮಾಡ್ತಾ ಇದ್ದ. ಹಲವಾರು ಬಾರಿ ಹಣ ಕೇಳಿದಾಗ ಕೊನೆಗೆ ಹಣ ಕೇಳುವವನ್ನೇ ಮುಗಿಸುವ ಹುನ್ನಾರನ್ನು ನಡೆಸಿಬಿಟ್ಟಿದ್ದ. ಆಗ ಎಂ ಜಿ ಭಟ್ಟನಿಗೆ ನೆನಪಾಗಿದ್ದು ಆರೋಪಿತ ಖಾನಾಪುರದ ಗೋವಿಂದ. ಈ ಗೋವಿಂದ ಸಾಮಾನ್ಯನೇನಲ್ಲ, ಹಲವೆಡೆ ಬ್ಯಾಂಕ್ಗಳಲ್ಲಿ ಸಾಲ ಕೊಡಿಸುವ ಕಾರ್ಯವನ್ನು ಮಾಡ್ತಿದ್ದ. ಹಿಂದೆ ಹಲವಾರು ಸಂಘಟನೆಗಳಲ್ಲೂ ಕಾರ್ಯನಿರ್ವಹಿಸುತ್ತಿದ್ದ. ಬೆಳಗಾವಿಯಲ್ಲಿ ಈತನ ಮೇಲೆ ಹಲವಾರು ಪ್ರಕರಣಗಳಿವೆ. ಈತ ಹಾಗೂ ಎಂ ಜಿ ಭಟ್ಟ ಸೇರಿ ಸುರೇಶನನ್ನು ಅಪಹರಿಸಿ ಮುಗಿಸುವ ಪ್ಲಾನ್ ಮಾಡ್ತಾರೆ. ಇದಕ್ಕಾಗಿ ಮತ್ತೆ ಕೆಲವರನ್ನು ಸೇರಿಸಿಕೊಳ್ತಾರೆ. ಆದರೆ ಪ್ಲಾನ್ ಟುಸ್ ಪಟಾಕಿಯಾಗಿ ಎಲ್ಲರೂ ಪೊಲೀಸರ ಆತಿಥ್ಯವನ್ನ ಸ್ವೀಕರಿಸುವ ಪರಿಸ್ಥಿತಿಗೆ ಬಂದು ತಲುಪುತ್ತಾರೆ. ಈ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ SumanDPennekar, ಹೆಚ್ಚುವರಿ ವರಿಷ್ಠಾಧಿಕಾರಿ ಬದ್ರಿನಾಥ್, ಶಿರಸಿಯ ಡಿವೈಎಸ್ಪಿ ರವಿ ಡಿ ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ಯಲ್ಲಾಪುರ ಠಾಣೆ inspector Suresh Yellur, P S I Manjunath Gowdar, P S I Priyanka Nyamagouda, ಸಿಬ್ಬಂದಿಗಳಾದ ಬಸವರಾಜ್ ಹಗರಿ, ಮಹಮ್ಮದ್ ಶಫಿ, ನಾಗಪ್ಪ ಲಮಾಣಿ, ಗಜಾನನ್ ನಾಯ್ಕ್, ಬಸವರಾಜ್, ವಿನೋದ್ ಕುಮಾರ್, ನಂದೀಶ್, ಚಿದಾನಂದ, ವಿಜಯ, ಚನ್ನಕೇಶವ, ಪ್ರವೀಣ್ ಪೂಜಾರ್, ಮಹಾಂತೇಶ್, ಕೃಷ್ಣ ಮಾತ್ರೋಜಿ, ಗುರು ಮರಾಠಿ, ಮಹಿಳಾ ಸಿಬ್ಬಂದಿ ಶೋಭಾ ನಾಯ್ಕ್ ಪಾಲ್ಗೊಂಡಿದ್ರು. ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಅಧಿಕಾರಿಗಳನ್ನ, ಸಿಬ್ಬಂದಿಗಳನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಆರೋಪಿತರು ಮಂಚದ ಕೆಳಗೆ ಅಡಗಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ನುಗ್ತಾರೆ ಎನ್ನುವುದು ಇದೇ ಅಲ್ವೇ?
Karavali Munjavu ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, ಶಿರಸಿ.